ಆರನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಸಮಾಜ ವಿಜ್ಞಾನದ ಏಳನೇ ಅಧ್ಯಾಯ ಪೌರ ಮತ್ತು ಪೌರತ್ವ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಈಗ ಪೌರತ್ವ ಪಡೆಯುವ ಎರಡು ಸಾಮಾನ್ಯ ವಿಧಾನಗಳೆಂದರೆ ಸಹಜ ಮತ್ತು ಸಹಜೀಕೃತ. ಸಹಜ ಮತ್ತು ಸಹಜೀಕೃತ. ಸ್ವ ಇಚ್ಛೆಯಿಂದ ಪೌರತ್ವ ತ್ಯಜಿಸುವುದನ್ನು ಪರಿತ್ಯಾಗ ಎನ್ನುವರು. ಏನಂತ ಕರೀತಾರೆ? ಪರಿತ್ಯಾಗ ಅಂತ ಕರೀತಾರೆ. ಭಾರತದಲ್ಲಿ ಏಕ ಪೌರತ್ವ ವ್ಯವಸ್ಥೆ ಇದೆ. ಭಾರತದಲ್ಲಿ ಏಕ ಪೌರತ್ವ ವ್ಯವಸ್ಥೆ ಇದೆ. ಇನ್ನು ಪೌರ ಎಂದರೆ ಯಾರು ಅಂತ ಕೇಳಿದ್ದಾರೆ. ಒಂದು ದೇಶದ ಪ್ರಜೆಗಳನ್ನು ಪ್ರಜೆಗಳು ಅಂತ ಬರೆದಿದ್ದಾರೆ. ಒಂದು ದೇಶದ ಪ್ರಜೆಗಳನ್ನು ಪೌರರು ಎನ್ನುವರು, ಪೌರರು ಎನ್ನುವರು. ಅಥವಾ ನೀವೇನಂತ ಬರಿಬೋದು ಅಂದರೆ ಒಂದು ದೇಶದ ಶಾಶ್ವತ ನಿವಾಸಿಗಳನ್ನು ಶಾಶ್ವತ ನಿವಾಸಿಗಳನ್ನು ಪೌರರು ಅಂತ ಕರೀತಾರೆ ಅಂತಲೂ ಬರಿಬೋದು. ಒಂದು ದೇಶದ ಶಾಶ್ವತ ನಿವಾಸಿಗಳನ್ನು ಪೌರರು ಅಂತ ಕರೆಯುವರು. ನೀನು ಭಾರತೀಯ ಪೌರನೇ ಹೇಗೆ ಅಂತ ಮುಂದಿನ ಪ್ರಶ್ನೆ ನೋಡಿ. ಹೌದು, ನಾನು ಭಾರತೀಯ ಪೌರ. ಹೇಗೆಂದರೆ ನಮ್ಮ ತಾತ ಮುತ್ತಾತ ಎಲ್ಲರೂ ಇಲ್ಲಿಯೇ ಹುಟ್ಟಿ ಬೆಳೆದವರು. ನೋಡಿ, ಬೇ ಅಂತಾಗಿದೆ ಇಲ್ಲಿ, ದೀರ್ಘ ಬೇಡ. ಬೆಳೆದವರು ಬೆಳೆದವರು ಇಲ್ಲಿಯ ಶಾಶ್ವತ ನಿವಾಸಿಗಳು, ಇಲ್ಲಿಯ ಶಾಶ್ವತ ನಿವಾಸಿಗಳಂತ ಹೇಳಬೇಕು. ಹೌದು, ನಾನು ಭಾರತೀಯ ಪೌರ. ಹೇಗೆಂದರೆ ನಮ್ಮ ತಾತ ಮುತ್ತಾತ ಎಲ್ಲರೂ ಇಲ್ಲಿಯೇ ಹುಟ್ಟಿ ಬೆಳೆದವರು, ಇಲ್ಲಿಯ ಶಾಶ್ವತ ನಿವಾಸಿಗಳು. ಪೌರತ್ವವನ್ನು ಪಡೆಯುವ ಎರಡು ವಿಧಾನಗಳನ್ನು ತಿಳಿಸಿರಿ ಅಂತ ಕೇಳಿದ್ದಾರೆ. ಪೌರತ್ವ ಪಡೆಯುವ ವಿಧಾನಗಳು ಜನನದಿಂದ ಮತ್ತು ನೋಂದಣಿಯ ಮೂಲಕ. ನೋಡಿ, ಇಲ್ಲಿ ದೀರ್ಘ ಬಿಟ್ಟೋಗಿದೆ, ನೋ ಮುಂದೆ ದೀರ್ಘ ಕೊಡ್ರಿ. ನೋಂದಣಿಯ ಮೂಲಕ, ಭೂಭಾಗ ಸೇರ್ಪಡೆಯ ಮೂಲಕ ಕೂಡ ಪೌರತ್ವವನ್ನು ಪಡೆಯಬಹುದು. ಜನನದಿಂದ, ನೋಂದಣಿಯ ಮೂಲಕ, ಭೂಭಾಗ ಸೇರ್ಪಡೆಯ ಮೂಲಕ. ಉತ್ತಮ ಪೌರರಲ್ಲಿ ಇರಬೇಕಾದ ಲಕ್ಷಣಗಳು ಯಾವುವು? ನೋಡಿ, ಉತ್ತಮ ಪೌರರಲ್ಲಿ ಇರಬೇಕಾದ ಲಕ್ಷಣಗಳು ಯಾವುವು? ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಗಳನ್ನು ಗೌರವಿಸುವುದು. ನೋಡಿ, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಗಳನ್ನು ಗೌರವಿಸಬೇಕು. ಚುನಾವಣೆಯಲ್ಲಿ ಮತ ಚಲಾಯಿಸುವುದು, ಕಾನೂನನ್ನು ಪಾಲಿಸುವುದು, ದೇಶಕ್ಕೆ ಆಪತ್ತು ಬಂದಾಗ ರಕ್ಷಣೆಯ ಕಾರ್ಯದಲ್ಲಿ ಪಾಲ್ಗೊಳ್ಳುವುದು, ತೆರಿಗೆಗಳನ್ನು ತಪ್ಪದೇ ಪಾವತಿ ಮಾಡುವುದು, ಪರಿಸರ ರಕ್ಷಣೆಯ ಬಗ್ಗೆ ಕಾಳಜಿ ಇರುವುದು, ಲಂಚ ನೀಡದಿರುವುದು ಮತ್ತು ಪಡೆಯದಿರುವುದು, ಹಿರಿಯ ನಾಗರಿಕರಿಗೆ ಸಹಾಯ ಮಾಡುವುದು, ಸಾರ್ವಜನಿಕ ಹಿತಕ್ಕೆ ವಿರುದ್ಧವಾದ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳದಿರುವುದು, ಕುಟುಂಬ ಯೋಜನೆ ಸೇರಿದಂತೆ ಜಲ ಕಲ್ಯಾಣ ಯೋಜನೆಗಳಿಗೆ ಬೆಂಬಲ ನೀಡುವುದು. ಇವೆಲ್ಲ ಉತ್ತಮ ಪೌರರಲ್ಲಿ ಇರಬೇಕಾದಂತಹ ಲಕ್ಷಣಗಳು. ಇನ್ನು ಹಿರಿಯ ನಾಗರಿಕರಿಗೆ ನೀವು ಯಾವ ರೀತಿಯಲ್ಲಿ ಸಹಾಯ ಮಾಡಬಹುದು ಅಂತ ಕೇಳಿದ್ದಾರೆ. ಹಿರಿಯ ನಾಗರಿಕರಿಗೆ ಮಾಡಬಹುದಾದ ಸಹಾಯಗಳು: ಅವರಿಗೆ ಬಸ್ಸಿನಲ್ಲಿ ಕುಳಿತುಕೊಳ್ಳಲು ಸೀಟು ಬಿಡಬಹುದು, ಅವರನ್ನು ರಸ್ತೆ ದಾಟಿಸುವುದು, ಅವರಿಗೆ ಏನಾದರೂ ಬೇಕಾದಲ್ಲಿ ತಂದು ಕೊಡಬಹುದು. ಇಲ್ಲಿ ನೋಡಿ, ದೊಡ್ಡ ಎ ಬರೀರಿ, ಏನಾದರೂ ಏನಾದರೂ ಬೇಕಾದಲ್ಲಿ ತಂದು ಕೊಡಬಹುದು. ಇವನ್ನೆಲ್ಲ ನಾವು ಹಿರಿಯ ನಾಗರಿಕರಿಗೆ ಮಾಡಬಹುದಂಥ ಸಹಾಯಗಳು. ಸರದಿಯ ಸಾಲನ್ನು ನೀನು ಎಲ್ಲೆಲ್ಲಿ ನೋಡಿರುವಿ?
ಸರದಿಯ ಪಾಲನೆಯಿಂದ ಆಗುವ ಅನಾನುಕೂ ಅನುಕೂಲಗಳೇನು ಅಂತ ಕೇಳಿದ್ದಾರೆ. ನೋಡಿ, ಸರದಿಯ ಸಾಲನ್ನು ಶಾಲೆಯಲ್ಲಿ, ದೇವಸ್ಥಾನದಲ್ಲಿ, ನ್ಯಾಯಬೆಲೆ ಅಂಗಡಿಯಲ್ಲಿ ಅಂದರೆ ರೇಷನ್ ಅಂಗಡಿಯಲ್ಲಿ ನೋಡಿರುವೆ. ನೋಡಿ, ಇದಲ್ಲದೆ ನಾವು ಬ್ಯಾಂಕುಗಳಲ್ಲಿ, ಪೋಸ್ಟ್ ಆಫೀಸ್ನಲ್ಲಿ ಅಂದರೆ ಅಂಚೆ ಕಚೇರಿಯಲ್ಲಿ ಕೂಡ ಸರದಿಯ ಸಾಲುಗಳನ್ನು ನೋಡ್ತೀವಿ. ಇದರ ಅನುಕೂಲಗಳು ಗದ್ದಲ, ಜಗಳ, ತುಳಿತ, ಅನ್ಯಾಯ ಆಗೋದಿಲ್ಲ. ನೋಡಿ, ಸರದಿಯಿಂದ ಹೋದರೆ ಒಂದು ಡಿಸಿಪ್ಲಿನ್ ಆಗಿ ಒಂದು ಶಿಸ್ತಿನಿಂದ ನಾವು ಹೋಗ್ತೀವಿ. ಇದರಿಂದ ಯಾವುದೇ ಗದ್ದಲ, ಜಗಳ, ತುಳಿತ, ಅನ್ಯಾಯ ಆಗೋದಿಲ್ಲ. ಇಲ್ಲಾಂದರೆ ನಾನು ಮುಂದೆ ನಾನು ಮುಂದೆ ಅಂತ ಹೋಗಿ ತುಂಬ ಗದ್ದಲ ಜಗಳಗಳು ಆಗ್ತವೆ. ಆದ ಕಾರಣ ಸರದಿಯ ಸಾಲು ಒಂದು ಕ್ಯೂನಲ್ಲಿ ಹೋಗೋದು ಪಾಲಿಸುವುದು ತುಂಬ ಒಳ್ಳೆಯದು. ನೋಡಿ, ಇದೇ ರೀತಿ ನಾವು ಎಲ್ಲ ಕನ್ನಡ, ಇಂಗ್ಲೀಷ್, ಹಿಂದಿ ಎಲ್ಲ ರೀತಿಯ ಪಾಠಗಳನ್ನು ಮಾಡ್ತಾ ಇರ್ತೀವಿ. ತಪ್ಪದೆ ನೋಡಿ. ಮುಂದಿನ ವಿಡಿಯೋಗಳಲ್ಲಿ ಕೂಡ ಉಳಿದ ವಿಷಯಗಳ ಮುಂದಿನ ಪಾಠಗಳನ್ನು ನೋಡೋಣ. ಈಗಾಗಲೇ ಅನೇಕ ಪಾಠಗಳನ್ನು ಅಪ್ಲೋಡ್ ಮಾಡಿದ್ದು ಅವನ್ನು ಕೂಡ ನೋಡಿ, ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ. ಎಲ್ಲರಿಗೂ ವಂದನೆಗಳು.